ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಕೃಷಿ ಮೇಳಕ್ಕೆ ಬಂದಿದ್ವಿ. ಕೃಷಿ ಮೇಳದಲ್ಲಿ ಮತ್ಸ್ಯ ಮೇಳ, ಮತ್ಸ್ಯ ಮೇಳ ಇಲ್ಲದೆ ಇದ್ರೆ ಇದು ಕೃಷಿ ಮೇಳನೇ ಇನ್ಕಂಪ್ಲೀಟ್ ಆಗುತ್ತೆ. ಸೊ ಹಂಗಾಗಿ ಇವತ್ತು ನಮ್ಮ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಮತ್ಸ್ಯ ಮೇಳವನ್ನು ಏರ್ಪಡಿಸಿದ್ದಾರೆ. ಮತ್ಸ್ಯ ಮೇಳವನ್ನು ಬಗ್ಗೆ ಹೇಳಲು, ಎಕ್ಸ್ಪ್ಲೇನ್ ಮಾಡಲು ಇಲ್ಲಿ ಮೋಹನ್ ಸರ್ ಇದ್ದಾರೆ. ಸರ್, ಮೋಹನ್ ಸರ್, ನಿಮ್ ಪರಿಚಯ ಹೇಳಿ ಸರ್.
ಸರ್ ನಮಸ್ಕಾರ, ನನ್ನ ಹೆಸರು ಮೋಹನ್ ಅಂತ ಹೇಳಿ ಸರ್, ಬಳ್ಳಾರಿಯಿಂದ ಬಂದಿರೋದು.
ಹಾ ಸರ್.
ನಮ್ಮ ಫರ್ಮ್ ಹೆಸರು ಬಂದು ಫ್ಯಾನ್ಸಿ ಫಿಶ್ ಅಕ್ವೇರಿಯಂ ಅಂತೇಳಿ.
ಹಾ ಹಾ ಸರ್.
ಇದು ಸತತ ಎರಡನೇ ಬಾರಿ ನಾನು ಮತ್ಸ್ಯಮೇಳ ಆಯೋಜಿಸ್ತಾ ಇದ್ದೀನಿ ಸರ್. ಇಲ್ಲಿ ಇದರೊಳಗಡೆ ಒಂದು 54 ವೆರೈಟಿ ಫಿಶಸ್ ಇದಾವೆ ಸರ್.
ಹಾ ಸರ್.
ಈಗ ಇಲ್ಲಿಂದ ಎಂಟ್ರೆನ್ಸ್ ಇದೆ ಸರ್.
ಹಾ ಸರ್.
ಇದು
ಹಾ,
ಇದೆಲ್ಲ ಒಂದು ಸೆಲ್ಫಿ ಸ್ಪಾಟ್ ಅಂತೇಳಿ ಮಾಡಿರೋದು ಸರ್.
ಇದು ಸರ್
ಇದು Different concept ನಾವೇ ಓನಾಗಿ ರೆಡಿ ಮಾಡಿ ಮಾಡಿರೋದು ಸರ್.
ಸೆಲ್ಫಿ ಸ್ಪಾಟ್. ಹಾಂ sir.
ಇದ್ರ ಒಳಗಡೆ ಚೈನೆಲ್ಲ ಹಾಕಿ ಫೈಟರ್ ಫಿಶ್ ಎಲ್ಲ ಹಾಕಿದ್ವಿ ಸರ್.
Yes sir.
ಇದೆಲ್ಲ ಇಂಪಾರ್ಟೆಂಟ್ ಫೈಟರ್ ಸರ್. ಇದೆಲ್ಲ
Okay okay. ಹಾಂ ಹಾಂ ಹಾಂ.
ಫೈಟರ್ಸ್ ಇದೆಲ್ಲ ಬೆಟಾ ಫಿಶ್ ಅಂತಲೂ ಅಂತಾರೆ ಸರ್ ಇಂಗ್ಲೀಷಲ್ಲಿ.
Yes sir. ಹಾಂ ಸರ್.
ಇದೆಲ್ಲ ಒಂದು ಸ್ಟ್ಯಾಂಡ್ ಸರ್.
ಹಾಂ
ಇದು ಓಪನ್ ಟೇಬಲ್ ಮೇಲೆ ಆಫೀಸ್ ಒಳಗಡೆ ಇಟ್ಕೋತಾರೆ ಸರ್, ಆ ಥರ ಟ್ಯಾಂಕ್ ಇದು.
ಹಾಂ sir.
Fountain with aquarium, LED light ಎಲ್ಲ ಬರುತ್ತೆ. ಆ ಥರ ಸುಮ್ಮನೆ ಒಂದು ಇರಲಿ ಅಂತೇಳಿ ಡಿಫ್ರೆಂಟ್ ಆಗಿ ಮಾಡಿರೋದು ಸರ್.
ಹಾಂ
ಇದೆಲ್ಲ ಗೋಲ್ಡ್ ಫಿಶ್ ಸರ್. ಇದು Gold fish.
ಹಾಂ. ಟೆಕ್ಸಾಸು.
ಇದು ಟೆಕ್ಸಸ್ ಸರ್. ಇದೆಲ್ಲ ಹಾರ್ಡ್ ಫಿಶ್ ಸರ್. ಇದೆಲ್ಲ ಜಾಸ್ತಿ ಹೊಡೆದಾಡ್ತವೆ ಇವೆಲ್ಲ, ಕಚ್ಚಾಡೋದ.
ಹಾಂ ಹಾಂ
ಅದೇ ಕ್ಯಾಟಗಿರಿ ಸಪ್ರೇಟ್ ಆಗಿರ್ಬೇಕು ಅದು.
ಹಾಂ.
ಇದು ಚಿಕ್ಲೆಟ್ಸ್ ಅಂತ ಹೇಳ್ತಾರೆ ಸರ್, ಇಂಗ್ಲೀಷಲ್ಲಿ ಮಾರ್ಫ್ ಅಂತ ಹೇಳ್ತಾರೆ.
ಮಾರ್ಫ್, ಎಸ್ ಸರ್.
ಭಾಳ ಅಗ್ರೆಸಿವ್ ಸರ್ ಇದು.
ಹ್ಞೂ ಹ್ಞೂ.
ಒಂದು ಮೀನು ಬೇರೆ ಯಾವ್ದಾರ ಇದ್ರ ಒಳಗಡೆ ಬಿಟ್ರೆ ಒಂದು ಹಾಫ್ ಅನ್ ಅವರ್ ಒಳಗಡೆ ಒಂದು ಚಿಕ್ಕ ಪೀಸನ್ನು ಕಾಣಲ್ಲ, ಆ ಥರ ತಿಂದಾಕ್ತವೆ, ಆ ಥರ ಟ್ಯಾಂಕ್.
ಹಾಂ. ಓ, ಅಷ್ಟು ಸ್ಟ್ರಾಂಗ್ ಐತೆ ಸರ್ ಅದು?
ಹೌದು ಸರ್.
Yes sir. ಇದು ಗೋಲ್ಡ್ ಫಿಶ್.
ಇದು ಕಿಸ್ಸಿಂಗ್ ಗೊರಮೆ ಅಂತೇಳಿ.
ಹಾಂ ಸರ್.
ಇದು ಮಧ್ಯಾಹ್ನ ಟೈಮಲ್ಲಿ ಎರಡು ಮೌತು ಮೌತು ಇದು ಮಾಡ್ಕೊಳ್ಳೋದಕ್ಕೆ ಹಂಗಾಗಿ ಅದೇ ಜಾತಿ ಹೆಸರು ಬಿದ್ದಿದೆ ಸರ್ ಕಿಸ್ಸಿಂಗ್.
ಓಕೆ.
ಇದು ಕಲರ್ ವಿಡೋಸ್ ಅಂತ ಹೇಳ್ತಾರೆ ಸರ್.
ಹಾಂ ಸರ್.
ನಿಯಾನ್ ವಿಡೋಸ್ ಅಂತಾರೆ, ಕಲರ್ ವಿಡೋಸ್ ಅಂತಾರೆ.
ಹ್ಞೂ.
ಇದು ಕೊಯ್ ಕಾರ್ಪ್ ಸರ್. ಇದು ಕೊಯ್ ಕಾರ್ಪ್ಸ್ ಇದೆಲ್ಲ.
ಕೋಯಿ ಕಾರ್ಪ್ ಸರ್. ಎಸ್.
ಇದು ಬ್ಲಾಕ್ ಗೋಸ್ಟ್ ಅಂತೇಳಿ, ಇದು ಇಂಪೋರ್ಟೆಡ್ ಸರ್.
ಹಾಂ ಸರ್.
ಇದು ಥೈಲ್ಯಾಂಡ್ ಬ್ರೀಡ್. ಇದು ಬಾಲ ಯಾವಾಗಲೂ ಒಂದೇ ಥರ ಶೇಪ್ ಮಾಡ್ತಾ ಇರುತ್ತೆ, ಕಂಟಿನ್ಯೂ ಅಲ್ಲಿ ನಿಲ್ದೇ ಇರಿಸಲ್ಲ ಸರ್ ಅದು ಬ್ಲಾಕ್ ಗೋಸ್ಟ್.
ಹಾಂ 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 ಸರ್. ಹ್ಞೂ
ಇದು ಅಲಿಗೇಟರ್ ಗಾರ್ ಅಂತೇಳಿ, ಇದು ಮೊಸಳೆ ಮೀನು ಅಂತ ಹೇಳ್ತಾರೆ ಸರ್ ನಮ್ಮ ಭಾಗದಲ್ಲಿ.
ಹ್ಞೂ. ಹಾಂ ಸರ್.
ಅರ್ಧ ಬಾಡಿ ಮುಂದ್ಗಡೆ ಮೊಸಳೆ ಯಾವ ಥರ ಇರುತ್ತೆ ಅದೇ ಥರ, ಹಿಂದೆ ಅರ್ಧ ಭಾಗ ಮೀನು ಆಕಾರ, ಹಂಗಾಗಿ ಅಲಿಗೇಟರ್ ಗಾರ್ ಅಂತಾರೆ, ಮೊಸಳೆ ಮೀನು ಅಂತ.
ಹಾಂ. Okay. Alligator gar, yes sir.
ಅದು ರೇರ್ ವೆರೈಟಿ ಸರ್ ಅದು.
Rare variety, yes sir.
ಇದು ಮಿಲ್ಕಿ ವೈಟ್ ಕೊಯ್ ಕಾರ್ಪ್ ಸರ್. ಇದು ಮಿಲ್ಕಿ ವೈಟ್ ಕೊಯ್ ಕಾರ್ಪ್.
ಹಾಂ ಸರ್.
ಇದು ಏಂಜಲ್ ಫಿಶ್ ಅಂತಾರೆ ಸರ್.
ಹಾಂ ಸರ್.
ಇದು ಇಡೀ ಅಕ್ವೇರಿಯಂ ಅಲ್ಲಿ ಒಂದಿದ್ರೆ ಅಷ್ಟು ಚಂದ ಸರ್ ನೋಡಕ್ಕೆ.
ಹಾಂ.
ಇದಕ್ಕೆ ದೇವಕನ್ಯೆ ಅಂತಾನೂ ಕರೀತಾರೆ.
ದೇವಕನ್ಯೆ, ಎಸ್.
ಏಂಜಲ್ ಫಿಶ್ ಸರ್ ಇದು. ಇದು ಲಾಬ್ಸ್ಟರ್ಸ್. ಇದು ಥೈಲ್ಯಾಂಡ್ ಇಂದ ಇಂಪೋರ್ಟ್ ಮಾಡಿರೋದು ಸರ್. ಇದು ಚೆನ್ನೈಯವರು, ಅವ್ರ ಹತ್ರ ನಾವು ಪರ್ಚೇಸ್ ಮಾಡಿರೋದು ಲಾಬ್ಸ್ಟರ್ಸ್ ಅಂತೇಳಿ.
ಹ್ಞೂ ಹ್ಞೂ. ಎಸ್
ಇದ್ರೊಳಗೆ ಒಂದು 8ರಿಂದ 10 ಕಲರ್ ಬರ್ತವೆ ಸರ್ ಇದ್ರೊಳಗೆ.
Yes sir.
ಇದು ಪಿರಾನ ಅಂತೇಳಿ, ಪಾಕ್ವಾ ಅಂತಾನೂ ಕರೀತಾರೆ ಸರ್. ನಮ್ಮ ಭಾಗದಲ್ಲೆಲ್ಲ ತಿನ್ನಕ್ಕೂ ಯೂಸ್ ಮಾಡ್ತಾರೆ ಈ ಕಡೆ ಉತ್ತರ ಕರ್ನಾಟಕದಲ್ಲಿ ಪಿರಾನನು ಅಂತ ಹೇಳ್ತಾರೆ.
ಹಾಂ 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 ಹಾಂ.
ಇದು ಒಂದು ನಾವೇನಾರ ಸ್ವಲ್ಪ ದೊಡ್ಡ ಸೈಜ್ ಆದ್ಮೇಲೆ ಬಳ್ಳಿ ಏನಾರ ಇಟ್ಟರೆ ಇದು ಅದೇ ಅದರಲ್ಲೇ ಸರ್ ಆಗಿರೋದು, ಕಡ್ದು ಬಿಡುತ್ತೆ ಸರ್.
ಓಕೆ, ಅದನ್ನೇ ಕಡ್ದು ಬಿಡುತ್ತೆ ಸರ್.
ಅಷ್ಟು ಅಗ್ರೆಸಿವ್ ಇರುತ್ತೆ
ಹಾಂ, ಅಂದರೆ ಸ್ಕಿಲ್ಡ್ ಪರ್ಸನ್ ಭಾಳ ಜನ ಬೇಕು ಸರ್ ಇದಕ್ಕೆ.
ಭಾಳ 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 ಬೇಕು ಸರ್.
ಹಾಂ
ಆಮೇಲೆ ಇದನ್ನು ಕೊಯ್ ಕಾರ್ಪ್ ಅಂತ sir.
ಹಾಂ
Mix colour 7 in 1 colour ಬರುತ್ತೆ ಇದ್ರ ಒಳಗಡೆ ಕೊಯ್ ಕಾರ್ಪ್ಸ್.
ಹಾಂ ಹಾಂ. ಹ್ಞೂ.
ಇದು ಟ್ವಿನ್ಫೆಲ್ ಬಾರ್ಬ್ ಅಂತ ಹೇಳ್ತಾರೆ, albino colour sir, red eye, ಕಣ್ಣು ಬಂದು ರೆಡ್ ಕಲರ್ ಇರುತ್ತೆ.
ಹಾಂ ಹಾಂ
ಸ್ವಲ್ಪ ಕಾಸ್ಟ್ಲಿ ಸರ್ ಇದು ಕಲರ್. ಇದು ಬಲೂನ್ ಮೂಲೆ ಅಂತ ಹೇಳ್ತಾರೆ ಸರ್.
ಹಾಂ
ಇದು ಲೈವ್ ಬ್ರೀಡರ್. ಇದು ಮರಿ ಮರಿ ತಾನಿಂದ ತಾನೇ ಹಾಕತ್ತೆ ಸರ್. ಇದು ಮೊಟ್ಟೆ ಇಡಲ್ಲ.
ಹಾಂ ಓ
ಇದು ಲೈವ್ ಆಗಿ ಹೋಗ್ತಾ ಹೋಗ್ತಾ ಹೆಲಿಕಾಪ್ಟರ್ ಒಳಗಡೆಯಿಂದ ಹೆಂಗೆ ನಮ್ಮ ಆರ್ಮಿಯವರು ಜಂಪ್ ಮಾಡ್ತಾರೆ ಆ ಥರ ಇದು ಮುಂದ್ಗಡೆ ಹೋಗ್ತಾ ಇದ್ರೆ ಮರಿಗಳು ಹಂಗೆ ಬೀಳ್ತಾ ಇರ್ತವೆ ಆ ಥರ ಸರ್.
ಹಾಂ ಸರ್, ಮರಿಗಳು ತಾನೇ ಬರ್ತಿರ್ತವೆ. ಓ, ಡೈರೆಕ್ಟ್ ಇದು ಸರ್.
ಲೈನ್ ಹೆಡ್ ಅಂತ ಹೇಳಿ ಸರ್ ಇದು ಗೋಲ್ಡ್.
ಹಾಂ
ಇದ್ರ ಮೇಲೆ ಎಲ್ಲ ಹೆಡ್ ಎಲ್ಲ ಒಂಥರ ಫುಲ್ಲು ಚುಕ್ಕೆ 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 ತರ ಬರುತ್ತೆ ದೊಡ್ಡದಾದ್ರೆ.
ಹಾಂ
ಅವಾಗ ನೋಡಕ್ ಚೆನ್ನಾಗಿರುತ್ತೆ ಸರ್. ಇದು ವರಂಡ ಗೋಲ್ಡ್ ಅಂತ ಕರೀತಾರೆ, ಲೈನ್ ಹೆಡ್ ಗೋಲ್ಡ್ ಅಂತ ಕರೀತಾರೆ.
ಹಾಂ
ಇದು ರೆಡ್ ಕ್ಯಾಪ್ ಸರ್. ಇದು ಇದರ ಸ್ಪೆಷಲ್ ಏನಂತಂದ್ರೆ ಸರ್, ಮೂಲತಃ ಬರೀ ಹೆಡ್ ಮಾತ್ರ ರೆಡ್, ಇನ್ನು ಮಿಕ್ಕಿದ ಬಾಡಿ ಎಲ್ಲ ವೈಟ್ ಗೋಲ್ಡ್ ಫಿಶ್.
ಹಾಂ ಸರ್. ಹ್ಞೂ ಎಸ್ ಎಸ್
ಹಂಗಾಗಿ ರೆಡ್ ಕ್ಯಾಪ್ ಅಂತ ಹೇಳ್ತಾರೆ ಸರ್ ಅದಕ್ಕೆ. ಇದು ಆಲ್ಬಿನೋ ವಿಡೋ ಸರ್. ಇದು ಚಿಕ್ಕದು ಪಾಪ್ಲೆಟ್ ಅಂತಾನೂ ಕರೀತಾರೆ ಸರ್, ಆಲ್ಬಿನೋ ವಿಡಿಯೋಸ್ ಅಂತಾನೂ ಕರೀತಾರೆ.
ಹ್ಞೂ ಹಾಂ.
ಅದ ಇಲ್ಲ ಮಾಡಿಲ್ಲ ಸರ್ ಅಲ್ಲಿ.